Sanjevani.
ರಾಜ್ಯ ಸರ್ಕಾರ ರೈತರಿಗೆ ಕೊಟ್ಟಂತ ವಚನ ಏನಿದೆ, ಇವತ್ತು ವಚನ ಭ್ರಷ್ಟ ಆಗಿದೆ ಸಿದ್ದರಾಮಯ್ಯ ಗವರ್ಮೆಂಟ್. ಕೃಷಿ ಕಾಯ್ದೆಯನ್ನು ರದ್ದು ಮಾಡ್ತೀವಿ ಅಂತ ಹೇಳಿ ರೈತರ ಬೆಂಬಲವನ್ನು ಪಡೆದಂಥ ಸಿದ್ದರಾಮಯ್ಯನವರು ಇವತ್ತು ಅದನ್ನು ರೈತರಿಗೆ ದ್ರೋಹ ಮಾಡಿ ಹಿಂದೆ ತಂದಂಥ ಕೃಷಿ ಕಾಯ್ದೆಯನ್ನು ಮುಂದುವರಿಸುವ ಕೆಲಸ ಮಾಡ್ತಾ ಇದ್ದಾರೆ. ಎಂ ಎಸ್ ಪಿ ಕಾನೂನಾತ್ಮಕವಾಗಿ ಜಾರಿ ಬರದೇ ಇದ್ದರೆ ರೈತರು ಎಷ್ಟೇ ಉತ್ತಿ ಬೆಳೆದು ಮಾಡಿದರೂ ಕೂಡ ರೈತರಿಗೆ ಲಾಭ ಆಗೋದಿಲ್ಲ. ಎಂ ಎಸ್ ಪಿ ಲೀಗಲೈಸ್ ಆಗಲೇಬೇಕಾಗಿದೆ. ಆ ದಿಕ್ಕಿನಲ್ಲಿ ಸರ್ಕಾರಗಳು ತೀರ್ಮಾನಕ್ಕೆ ಬರಬೇಕು. ಈಗಾಗಲೇ ರಾಜ್ಯದಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ನಡುವೆ ಏನು ಬರಗಾಲ ಬಂತು, ಬರಗಾಲದ ಪರಿಹಾರ ಕಾರ್ಯಕ್ರಮ ಯಾವ ಮೂಲೆಗೂ ಸಾಕಾಗಿಲ್ಲ. ನಮ್ಮ ಏನು ಕೃಷಿ ಮ ಕಂದಾಯ ಮಂತ್ರಿ ಬೈರೇಗೌಡರು ಹೇಳ್ತಾರೆ, ಮೂವತ್ತ ನಾಲ್ಕು ಲಕ್ಷ ಜನರಿಗೆ ನಾವು ಪರಿಹಾರ ನೀಡಿದ್ದೀವಿ ಅಂತ. ಎಷ್ಟು ಕೊಟ್ಟೆ ಮಿಸ್ಟ್ರು ಬೈರೇಗೌಡ್ರೆ? ಮೂರು ಕಾಸನ್ನ ಕೇಂದ್ರ ಸರ್ಕಾರದವ್ರು ಕೊಟ್ಟದ್ದನ್ನ ಅವ್ರ ಕಾಸನ್ನ ಮೂರು ಕಾಸು ಹಾಕಿಬಿಟ್ಟು ನೀವು ಕುಮ್ಮ ಸುಮ್ಮನೆ ಕುಂತಿದ್ದೀರಿ. ಇದು ಪರಿಹಾರ ಅಲ್ಲ. ಎಕರೆಗೆ ಇಪ್ಪತ್ತೈದು ಸಾವಿರ ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸದಲ್ಲಿ ನೀವು ವಿಫಲ ಆಗಿದ್ದೀರಿ. ಅದಕ್ಕೇನಾದ್ರು ನಿಮ್ಗೆ ಸರ್ಕಾರಕ್ಕೆ ತಾಕತ್ತಿದ್ರೆ ಅದ್ರ ಬಗ್ಗೆ ಮಾತಾಡಬೇಕು. ರಾಜ್ಯ ಬರಗಾಲ ಆದ ಮೇಲೆ ಬೆಳೆ ಪರಿಹಾರ ಯಾಕೆ ಬಂದಿಲ್ಲ? ಬೆಳೆ ಪರಿಹಾರ ಬರಲೇಬೇಕಲ್ಲ, ಅದು ಯಾಕೆ ಬಂದಿಲ್ಲ ಅಂದರೆ ಅದೇ ವಿಮೆ ಕಂಪನಿಯವನು, ಡಿ ಸಿ ಮತ್ತು ಸರ್ಕಾರದವರು ಕೂತ್ಕೊಂಡು ಐವತ್ತು ಪರ್ಸೆಂಟು ಎಪ್ಪತ್ತು ಪರ್ಸೆಂಟು ಬೆಳೆ ಆಗಿದೆ ಅಂತೇಳಿ ರಿಪೋರ್ಟ್ ಹಾಕೋದು, ರೈತರಿಗೆ ಪಂಗನಾಮ ಹಾಕೋದು ಕೆಲಸ ಇದು ಮುಂದುವರೆದಿದೆ. ಇದು ಈ ಕೂಡಲೇ ನಿಲ್ಲಿಸ್ಬೇಕು, ಬೆಳೆ ಪರಿಹಾರನೂ ಕೊಡಿಸ್ಬೇಕು. ರೈತರು ಸಾಲ ಬರ ಬಂದ ಮೇಲೆ ರೈತರಿಗೆ ನಷ್ಟ ತಾನೆ, ನಷ್ಟವನ್ನು ತುಂಬಿಕೊಡೋದಕ್ಕೆ ಸಾಲ ಕೈ ಬಿಡ್ಬೇಕು ತಾನೆ. ಅದನ್ನ ಬಿಟ್ಬಿಟ್ಟು ಹದಿನಾಲ್ಕೂವರೆ ಲಕ್ಷ ಕೋಟಿಯನ್ನ ಉದ್ದಿಮೆದಾರರಿಗೆ ಮಾಡ್ತೀರಿ, ರೈತರಿಗೆ ಹದಿನಾಲ್ಕು ಲಕ್ಷ ಕೋಟಿ ಮನ್ನಾ ಮಾಡಿದ್ರೆ ದೇಶದ ಎಲ್ಲ ರೈತರ ಬೆಳೆ ಸಾಲ ರದ್ದಾಗ್ತಾ ಇದೆ. ಆ ದಿಕ್ಕಿನಲ್ಲಿ ಸರ್ಕಾರ ತಪ್ಪು ಮಾಡ್ತಾ ಇದ್ದೀರಿ. ಕೂಡಲೇ ರೈತರ ಕಡೆ ಗಮನ ಹರಿಸಿ ಈ ತೀರ್ಮಾನವನ್ನ ಕೈಗೆ ತಗೋಬೇಕಂತ ಒತ್ತಾಯ ಇದೆ. ಮತ್ತೆ ರೈತರು ಭೂಮಿಯನ್ನ ಸರ್ಕಾರ ಏನು ಅಕ್ವಿಜೇಷನ್ ಅಂತ ಮಾಡಿಬಿಡ್ತಾರೆ, ನೋಟಿಫಿಕೇಶನ್ ಮಾಡ್ತಾರೆ. ಇದು ತಪ್ಪಿದು. ಯಾಕೆ ಅಂದ್ರೆ ಇದುವರೆಗ ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲಿವರೆಗೆ ಎರಡೂವರೆ ಲಕ್ಷ ಎಕರೆ ಭೂಮಿಯನ್ನ ಕರ್ನಾಟಕ ಕೆ I D B ತನ್ನ ವಶಕ್ಕೆ ಪಡೆದಿದೆ. ಇದರಲ್ಲಿ ಎಷ್ಟು ಎಕರೆ ಪ್ರದೇಶವನ್ನ ಕೈಗಾರಿಕೆ ಮಾಡಿದಿರಿ? ಇದೊಂದು ಲ್ಯಾಂಡ್ ಆಡಿಟ್ ಆಗ್ಬೇಕಲ್ಲ. ಲ್ಯಾಂಡ್ ಆಡಿಟ್ ಇಲ್ದಲೆ ಸರ್ಕಾರಗಳು ಹೋಗ್ತವೆ, ಸರ್ಕಾರಗಳು ಬರ್ತವೆ, ಇವರು ಲ್ಯಾಂಡ್ ಮಾಫಿಯಾ ಮಾಡೋದು. ಅಂದ್ರೆ ಕೆ I D ಬಿನೇ ಒಂದು ಬ್ರೋಕರ್ ಏಜೆನ್ಸಿನ ನಿಮ್ಗೆ ಇದು ಕೈಗಾರಿಕೆ ಹೆಸರು ಹೇಳ್ಕೊಂಡು ರೈತರಿಗೆ ನಾಮ ಇಕ್ಕದ ಇದು. ಇದು ಈ ಕೂಡಲೇ ನಿಲ್ಬೇಕು ಮಿಸ್ಟರ್ ಸಿದ್ದರಾಮಯ್ಯನವರೇ. ಇದನ್ನ ನೀವು ಲ್ಯಾಂಡ್ ಆಡಿಟ್ ಮಾಡಿಸಿದ ಮೇಲೆ ತೀರ್ಮಾನಕ್ಕೆ ಬರ್ಬೇಕು, ಭೂಮಿ ಬೇಕೋ ಬೇಡವೋ ಅಂತ. ಅದುವರೆಗೆ ಎಲ್ಲ ನೋಟಿಫಿಕೇಶನ್ ಸಂಪೂರ್ಣ ರದ್ದು ಮಾಡ್ಬೇಕು ಸ್ಟೇಟ್.